ಹಾಂ ಹಾಂ ನೋಡಿ, ಭಾರತೀಯ ಜನತಾ ಪಾರ್ಟಿಲಿ ಒಂದು ನೀತಿ ನಿಯಮ ಇದೆ.
ಇರುವುದು ಇದು ಒಂದು ರೀತಿಯಲ್ಲಿ ಕುಟುಂಬ ಇಲ್ವಾ?
ಒಂದು ಕುಟುಂಬಕ್ಕೆ ಒಂದು ಸ್ಥಾನ. ಇದು ನಂದಲ್ಲ, ಬಿ ಜೆ ಪಿ ನರೇಂದ್ರ ಮೋದಿಯವರಿಂದ ಹಿಡಿದು ಎಲ್ಲರೂ ಇಟ್ಟಿರೋಂಥ ಒಂದು ನೀತಿ. ನಮ್ಮಲ್ಲಿ ಇವತ್ತು ಯಾರು ಎಮ್ ಎಲ್ ಎ ಇಲ್ಲ, ಎಮ್ ಎಲ್ ಸಿ ಇಲ್ಲ, ಎಂ ಪಿ ಇಲ್ಲ. ಹಾಗಾಗಿ ನನ್ನ ಮಗ ನಿಲ್ಲಬೇಕು ಅಂತ ಹೊರಟಿದ್ದು ತಪ್ಪಾ? ಒಂದು ಕುಟುಂಬಕ್ಕೆ ಒಂದು ಸ್ಥಾನ. ಯಾಕಂದ್ರೆ ನೀವು ಪ್ರಶ್ನೆ ಕೇಳಿದ್ರು ಅಷ್ಟೇ ಸ್ಪಷ್ಟವಾಗಿ ಉತ್ತರನೂ ಪತ್ರಿಕೆಗಳು ಬರಬೇಕು. ನಾನು ನೂರು ಜನ ಇಂಥ ಪ್ರಶ್ನೆ ಕೇಳಿದ್ದಾರೆ, ಉತ್ತರ ಬರ್ತಾ ಟಿ ವಿನಲ್ಲಿ ಬರಲ್ಲ, ಪೇಪರಲ್ಲಿ ಬರಲ್ಲ. ನಾನು ನಿಮಗೆ ಹೇಳ್ತಾ ಇದ್ದೀನಿ, ಇಡೀ ರಾಜ್ಯಕ್ಕೆ ಗಮನ ತರೋಂಥ ಪ್ರಯತ್ನ ನೀವು ನಡೆಸಿ ಯಶಸ್ವಿ ಆದರೆ ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಇಲ್ಲಾಂದರೆ ನೀವು ಒಂದು ಟೀಕೆ ಮಾಡೋಕ್ಕೆ ಏನೊಂದು ಪ್ರಶ್ನೆ ಕೇಳಿದ್ರಿ ಅಂತ ನಾನು ಅನ್ಕೋತೀನಿ. ಒಂದು. ಎರಡನೇದು ಇನ್ನೊಂದೇನು ಹೇಳಿದ್ರಿ? ಎರಡನೇ ಪ್ರಶ್ನೆ ಏನು ಹೇಳಿದ್ರಿ ನೀವು?
ಅಲ್ಲ
ಮಂಕುಬೂದಿ. ಮಂಕುಬೂದಿ ಎರಚಿದ್ದಾರೆ ಅಂತಂತ ಅಂದ್ಕೊಂಡು ಯಾಕೆ ಯಾಕೆ ಇಳಿಸಿದ್ರು ಅಂದರೆ,
ಅಲ್ಲ, ನಾನು ನಾನು ಕೇಳ್ಪಟ್ಟ ಹಾಗೆ ಅಲ್ಲಿ ಇಪ್ಪತ್ನಾಲ್ಕು ಜನದ ಕಮಿಟಿ ಇರ್ತದೆ ಅಭ್ಯರ್ಥಿ ಆಯ್ಕೆಗೆ ಅಂತ ನಾನು ಕೇಳ್ಪಟ್ಟೆ.
ಹ್ಞೂ ಸರ್,
ನಾನು ಕರೆಕ್ಟ್?
ಎಷ್ಟಾರ ಇರಲಿ ಆ ಅಭ್ಯರ್ಥಿ, ನಾನು ಅನಂತಕುಮಾರ್ ಯಡಿಯೂರಪ್ಪನವರು ಕರ್ನಾಟಕ ರಾಜ್ಯದಲ್ಲಿ ಒಟ್ಟಿಗೆ ಕೂತ್ಕೊಂಡು ಕೋರ್ ಕಮಿಟಿ ಜೊತೆ ಚರ್ಚೆ ಮಾಡಿ ಲಿಸ್ಟ್ ಫೈನಲ್ ಮಾಡಿ ಡೆಲ್ಲಿ ತೊಗೊಂಡೋಗ್ತಿದ್ವಿ. ನಿಮ್ಮ ಬೈಂದೂರಲ್ಲಿದೆ ಅಂತ ಇಪ್ಪತ್ನಾಲ್ಕು ಜನದಲ್ಲಿ ಯಾರಿಗೂ ಗೊತ್ತಿರಲ್ಲ. ಇಲ್ಲೇ ಅಭ್ಯರ್ಥಿ ಹೆಸರು ಅವ್ರಿಗ್ಯಾರಿಗೂ ಗೊತ್ತಿರಲ್ಲ. ಯಾರು ಪಾರ್ಟಿ ಕಟ್ಟಿದ್ದಾರೆ, ಯಾರು ಒದ್ದಾಡಿದ್ದಾರೆ ಪಾರ್ಟಿನಲ್ಲಿ ಅಂತ ಆ ಸಂಘಟನೆಯಲ್ಲಿ ಕೂತ್ಕೊಂಡು ಕೆಲಸ ಮಾಡಿರೋರು ಗೊತ್ತಿರುತ್ತೆ. ಇವ್ರು ಹಂಗೆ ಮಾಡಿಲ್ಲ. ಅವ್ರ ಲೆಕ್ಕದಲ್ಲಿ ಕೇಂದ್ರದಲ್ಲಿ ಯಡಿಯೂರಪ್ಪ ಒಬ್ಬರೇ ನಾಯಕ, ಇವ್ರ ಮಾತು ಕೇಳ್ಬೋದು ಅಂತ ನಂಬಿಕೆ ಇಟ್ಕೊಂಡಿರೋಂಥ ನಂಬಿಕೆ ದ್ರೋಹ ಮಾಡ್ತಾಯಿದ್ದಾರೆ ಇವರು. ಯಾವ ಶೋಭಾ ಕರಂದ್ಲಾಜೆಗೆ ಇಡೀ ಚಿಕ್ಕಮಗಳೂರು ಜನ ಕಾರ್ಯಕರ್ತರು ನೀವು ಬೇಡ ನಮಗೆ ಅಂತಂದಾಗ ಇವರಲ್ಲಿ ಹೋದರು. ಇನ್ನು ಸ್ಟೇಟ್ ಕೋರ್ ಕಮಿಟಿಲಿ ಸೇರಿಲ್ಲ, ಕೇಂದ್ರದ ಚುನಾವಣಾ ಸಮಿತಿ ಸೇರಿಲ್ಲ. ಶೋಭಾ ನಿಮ್ಮ ಕ್ಯಾಂಡಿಡೇಟ್, ನೀವೆಲ್ಲ ಕೆಲಸ ಮಾಡಿ ಗೆಲ್ಲಿಸ್ಬೇಕು, ನಾನು ಹೇಳ್ತಾ ಇದ್ದೀನಿ. ಏನು ಡಿಕ್ಟೇಟರಾ? ಕೊನೆಗೆ ಏನು ಮಾಡ್ರೆ ಎಲ್ಲ ಕಾರ್ಯಕರ್ತರು ಗೋ ಬ್ಯಾಕ್ ಶೋಭಾ ಅಂತ ಕೂಗಿದ್ರು. ಓ ಸೋಲ್ತಾರೆ ಅಂತ ಗೊತ್ತಾದ ತಕ್ಷಣ ಸದಾನಂದ ಗೌಡರು ಕೈ ಕೊಟ್ಟು ಅಲ್ಲಿ ತೊಗೊಂಡು ನಿಲ್ಲಿಸ್ತು. ಏನಂತ ಅವಶ್ಯಕತೆ ಇತ್ತು? ಕಾರ್ಯಕರ್ತರು ಬೇಡ, ಜನ ಬೇಡ ಅಂತ ತಕ್ಷಣ ಮನೇಲಿ ಕೂರಿಸ್ಬೇಕಿತ್ತು. ತನಗೆ ಬೇಕಾದವ್ರನ್ನ ಸ್ಥಾನ ಕೊಡೋದು. ಸಿ ಟಿ ರವಿ ಏನು ತಪ್ಪು ಮಾಡಿದರು? ಇಂಥ ಹತ್ತು ಉದಾಹರಣೆ ನಾನು ಕೊಟ್ಟೆ. ಅದಕ್ಕೋಸ್ಕರ ಹೇಳ್ತಿರೋದು, ಈ ಸರಿ ಚುನಾವಣೆ ಫಲಿತಾಂಶ ಏನಾಗುತ್ತೆ ಬಿಡುತ್ತೆ ನನಗೆ ಗೊತ್ತಿಲ್ಲ. ಭಗವಂತನ ದಯದಿಂದ ಇಪ್ಪತ್ತೇಳು ಬಿ ಜೆ ಪಿ ಗೆದ್ದು ಇಪ್ಪತ್ತೆಂಟನೇ ನಾನು ಎನ್ ಡಿ ಎ ರೂಪದಲ್ಲಿ ಗೆದ್ದು ನಮ್ಮ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅಂತ ನಮ್ಮೆಲ್ಲರದ್ದು ಆಸೆ. ಗೊತ್ತಿಲ್ಲ. ಆದರೆ ಮುಖ್ಯಮಂತ್ರಿ ಸ್ಥಾನದಿಂದ ಯಾಕೆ ಇಳಿಸಿದ್ರು ಅನ್ನೋದನ್ನು ನಿಮಗೂ ಗೊತ್ತು, ದೇಶಕ್ಕೆ ಗೊತ್ತು. ಕಣ್ಣೀರು ಹಾಕಿದ್ರು ಮುಖ್ಯಮಂತ್ರಿ ಸ್ಥಾನ ಇಳಿಸ್ತಿದ್ದಂಗೆ. ಆಮೇಲೆ ಹೇಳಿದ್ರು ಕಣ್ಣೀರಲ್ಲ ಇದು ಎಂಥದೋ ನೀರು ಅಂದರು. ಬಿಡಿ, ಬೇಕಾದ ನೀರಾಗಲಿ. ಕೇಂದ್ರದವರು ಎಲ್ಲ ಬಾರಿನೂ ಒಂದೇ ಥರ ಇರ್ತಾರೆ ಅಂತ ಹೇಳಕ್ಕೆ ಬರಲ್ಲ. ಈಗ ಮಂಕುಬೂದಿ ಯಾಕೆ ಅಂತ ನನ್ನ ಕಣ್ಣಿಂದ ನಾನು ನೋಡ್ತಾ ಇದ್ದೀನಿ ಏನೇನು ಅನ್ಯಾಯಗಳಾಗಿದೆ ಅಂತ ನೋಡ್ಕೊಂಡು ಸುಮ್ಮನೆ ಕೂರ್ದ ಕೂರ್ಲಾದೇನೆ ನಾನು ಈ ಒಂದು ದಿಟ್ಟ ಹೆಜ್ಜೆ ಇಡಬೇಕಾಗಿತ್ತು.
ಸರ್, ನೀವು ನಿಮ್ಮ ಅಭಿಪ್ರಾಯವೇ.
ಎಂ ಪಿ ಆಗೋದು ದೇಶಕ್ಕೆ, ಶಿವಮೊಗ್ಗ ನಗರಕ್ಕೆ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ, ರಾಜ್ಯಕ್ಕೆ ಅಷ್ಟಲ್ಲ. ಎಂ ಪಿ ಇಡೀ ದೇಶಕ್ಕೆ ಎಂ ಪಿ. ಯಾವುದೇ ಹಿಂದೂಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಆ ಹಿಂದೂ ಪ ಪರವಾಗಿ ಧ್ವನಿ ಎತ್ತೋದಕ್ಕೆ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ನನಗೆ ಅವಕಾಶ ಇದೆ. ಅದಕ್ಕೋಸ್ಕರ ನಾನು ಇದು ಹಿಂದುತ್ವದ ಬಗ್ಗೆ ನಾನು ಪ್ರತಿಪಾದಕ ಆಗ್ತೀನಿ ಅಂತ ಹೇಳಿದ್ದು. ಆದರೆ M P M L A ಹಾಗೇ ಮಾಡಬೇಕು ಅಂತಿಲ್ಲ. ಒಂದು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಆ ಪೊಲೀಸ್ ಡಿಪಾರ್ಟ್ಮೆಂಟ್ಗಳಿರ್ಬೋದು ಅಥವಾ C I D C B ಐನವರು ಇರ್ಬೋದು, ಅವರು ಕೂಡ ಬಲವಾಗಿ ನ್ಯಾಯವಾಗಿ ಹೋರಾಟ ಮಾಡ್ತಾರಂಥ ಹಿಂದೂ ಕಾರ್ಯಕರ್ತರು ಯಾಕೆ ತೊಂದರೆ ಕೊಡ್ತೀರಿ ಅಂತ ಕೇಳೋಂಥ ಧ್ವನಿ ನಂದಾಗತ್ತೆ. ಅವಾಗ ಅವರು ಬಗ್ತಾರೆ. ಅದಕ್ಕೋಸ್ಕರ ಸ್ಪರ್ಧೆ ಮಾಡ್ತಿರೋದು ನಾನು.
ಹಾಗಾದ್ರೆ ನೀವು ಬಿಜೆಪಿ ವಿರುದ್ಧ ಸ್ಪರ್ಧೆ?
ಹ್ಞೂ, ನಾನು ಅದಕ್ಕೆ ಹೇಳ್ತಿರೋದು ಅನ್ಯಾಯದ ವಿರುದ್ಧ.
ಅಲ್ಲ, ಬಿ ಜೆ ಪಿಯವರು ಹಿಂದುತ್ವವನ್ನೇ ಪರಿಪಾಲಿಸ್ಕೊಂಡು ಬಂದಿದ್ದಾರಲ್ಲ.
ಎಲ್ಲಿ ಹೆಸರಿಗೆ ನಾಮಕಾವಸ್ಥೆ. ಈಗ ಅದಕ್ಕೆ ಹೇಳ್ದಲ್ಲ ನಾನು,
ಹಾಗಾದ್ರೆ ಅದೇ ನೀವು ಹಿಂದುತ್ವದ ವಿಚಾರ ಹೇಳ್ತಿದ್ರಿ ಅಂತ ಹೇಳಿದ್ರೆ ಬಿಜೆಪಿಯಲ್ಲಿ ಸರಿ ಇಲ್ಲ ಎಲ್ಲದು, ಹಾಗಾಗಿ ನೀವು ಅದ್ರ ವಿರುದ್ಧ ಸ್ಪರ್ಧೆ.
ಸರಿ ಇಲ್ಲ. ನಾನು ಪ್ರಾರಂಭದಿಂದಲೇ ಶುರು ಮಾಡಿದೆ, ಸರಿ ಇಲ್ಲ, ಸರಿ ಮಾಡೋದಕ್ಕೆ ನಿಲ್ತಾ ಇದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.